Hello friends, welcome back to my channel. Good morning friends. ಇವತ್ತು ಬೆಳಗ್ಗೆನೇ ಒಂದು ಪಾರ್ಸೆಲ್ ಬಂದಿತ್ತು. ಇದು ಏನಕ್ಕೆ, ಯಾರಿಗೆ ಅಂತಂದರೆ ನನ್ನ ಮಗಳಿಗೋಸ್ಕರ ಅಂತ ತರಿಸಿರೋದು. ಅವಳಿಗೆ ಒಂದು ಕಿಚನ್ ಸೆಟ್ ಥರ ತೊಗೊಂಡಿದ್ವಿ. ಸೊ ಅದು ಇವತ್ತು ಬಂದಿತ್ತು. ಪಾಪುಗಂತೂ ಈ ಥರ ಪಾರ್ಸೆಲ್ ಆಗಿರಲಿ, ಏನಾದರೂ ಈ ಥರ ಓಪನ್ ಮಾಡಬೇಕು ಬಾಕ್ಸ್ ಅಂತಂದರೆ ಸಿಕ್ಕಾಪಟ್ಟೆ ಖುಷಿ. ಅವಳಿಗೇನೋ ತೊಗೊಂಬಂದಿದ್ದಾರೆ ಅಂತ ಅವಳು ಅಂದ್ಕೊಂಡ್ಬಿಡ್ತಾಳೆ. ಒಂದೊಂದ್ಸಲಿ ಅಂತೂ ನಾವೇನಾದರೂ ಬಟ್ಟೆಗಳೇನಾದರೂ ಆರ್ಡರ್ ಮಾಡಿದ್ರೆ ಅವಳಿಗೆ ಫುಲ್ ಡಿಸಪಾಯಿಂಟ್ ಆಗಿಬಿಡತ್ತೆ. ಓ, ಇದು ನನಗಲ್ವಾ ಅನ್ನೋ ಥರ ಇರುತ್ತೆ ಅವಳ ಎಕ್ಸ್ಪ್ರೆಷನ್. ಇವಾಗಂತೂ ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ಅಂತಂದರೆ, ಏನೋ ಇದು ಅವಳಿಗೆ ಅಂತಂದು ಗೊತ್ತಾಗ್ಬಿಟ್ಟಿದೆ. ನೋಡು ನಿನಗೆ ಟಾಯ್ಸ್ ಬಂದಿದೆ ಅಂತಂದು ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅವಳಂತೂ ಫುಲ್ ಎಕ್ಸೈಟ್ ಆಗಿದ್ದಾಳೆ. ಅವಳಿಗೆ ಈ ಥರ ಬಾಕ್ಸೆಲ್ಲ ಓಪನ್ ಮಾಡಿ ತುಂಬ ಖುಷಿ. ಏನೋ ಗೊತ್ತಿಲ್ಲ, ಅವಳಿಗೇನೋ ಒಂಥರ ಖುಷಿ. ನನಗೂ ನಿಜ ಹೇಳ್ಬೇಕಂದ್ರೆ ಈ ಥರ ಆನ್ಲೈನಲ್ಲಿ ನಾವೇನಾದರೂ ಆರ್ಡರ್ ಮಾಡಿದಾಗ ಅದನ್ನು ಓಪನ್ ಮಾಡಿ ನೋಡೋದ್ರಲ್ಲಿ ಏನೋ ಒಂಥರ ಖುಷಿ. ಆವಾಗಲೇ ಓಪನ್ ಮಾಡಬೇಕು ತಂದಿದ್ದ ತಕ್ಷಣ. ನಾನು ಅದನ್ನು ಪೆಂಡಿಂಗ್ ಅಂತೂ ಇಡೋದು ತುಂಬ ಕಮ್ಮಿ. ಅಷ್ಟೊಂದು ಬ್ಯುಸಿ ಇದ್ದರೆ ಮಾತ್ರನೇ ಪೆಂಡಿಂಗಲ್ಲಿ ಇಡ್ತೀನಿ ಓಪನ್ ಮಾಡಿ ನೋಡೋದನ್ನು. ಇಲ್ಲ ಅಂತಂದರೆ ತಂದಿದ್ದ ತಕ್ಷಣ ಈ ಥರ ಓಪನ್ ಮಾಡಿ ನೋಡ್ತೀನಿ. ಮೋಸ್ಟ್ಲಿ ಹೆಣ್ಮಕ್ಳಿಗೆ ಈ ಥರ ಇರುತ್ತೆ ಆಸೆ ಅಂತ ನಂಗನ್ಸುತ್ತೆ. ಮೋಸ್ಟ್ಲಿ ಎಲ್ಲರೂ ಹಿಂಗೆ ಮಾಡ್ತಾರೆ. ಆ್ಯಂಡ್ ಎಸ್ ನೋಡಿ, ಇದನ್ನೆಲ್ಲ ಇನ್ನು ಅಟ್ಯಾಚ್ ಮಾಡಬೇಕು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದೂ ತರಿಸಿರೋದು ನಾನು ಮೀಶೋದಿಂದ. ಇದು ನಿಮಗೆ ಸೇಮ್ ಇದೇ ಕಿಟ್ಟೇನೆ ಅಮೆಝಾನಲ್ಲಿ ಕೂಡ ಸಿಗುತ್ತೆ. ಬಟ್ ಪ್ರೈಸು ಸ್ವಲ್ಪ ವೇರಿಯೇಷನ್ ಇರುತ್ತೆ, ಒಂದು 200-300 ರೂಪಾಯಿ ವೇರಿಯೇಷನ್ ಇದೆ. ಸೊ ನನಗೆ ಮೀಶೋದಲ್ಲಿ ಇದು ಜಸ್ಟ್ 300 ರೂಪಾಯಿಗೇನೋ ಸಿಕ್ತು. 300 ರೂಪಾಯಿ 400 ರೂಪಾಯಿ ಹತ್ತತ್ರ, 350 370 ಆ ಥರ ಏನೋ ಸಿಕ್ತು. ಸೊ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ. ಆ್ಯಂಡ್ ನೋಡ್ಬೋದು, ತುಂಬ ತುಂಬ ಚೆನ್ನಾಗಿದೆ. ಅದನ್ನು ಸೆಟ್ ಮಾಡ್ಬೋದು, ಒಂದೆರಡು ಥರದಲ್ಲೆಲ್ಲ ಸೆಟ್ ಮಾಡಿ ಆಟ ಆಡ್ಬೋದು. ಪುಟಾಣಿಗಂತೂ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತರಿಸಿದ್ದು. ನೋಡ್ಬೋದು, ಎಲ್ಲ ಅಟ್ಯಾಚ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಕೂಡ. ಆ್ಯಂಡ್ ಪ್ಲಾಸ್ಟಿಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ನಾನು ಎಸ್ಪೆಷಲಿ ಈ ಥರ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಮಕ್ಳಿಗೇನೋ ಟಾಯ್ಸ್ ಎಲ್ಲ ಇರುತ್ತಲ್ವ, ಅದು ಫಿನಿಶಿಂಗ್ ಚೆನ್ನಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. Because ಮಕ್ಳು ಆಟ ಆಡ್ತಿರ್ತಾರೆ. ಸೊ ಅದು ಕೆಲವೊಂದೆಲ್ಲ ಫಿನಿಶಿಂಗ್ ಚೆನ್ನಾಗಿರಲೆ ಕೈಗೆಲ್ಲ ತಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಅದು ತುಂಬ ನೋಡ್ತೀನಿ. ಹಾಗೆ ಇಲ್ಲಿ ನೋಡಿ, ಕಿಚನ್ ಸೆಟ್ ಫುಲ್ ಸೆಟ್ ಮಾಡಿ ಆಯಿತು. ಇವಳಿಗಿನ್ನ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ಇವಳು ಈ ಥರ ಏನಾದರೂ ಆಟ ಆಡ್ಕೊಂಡಿರ್ತಾಳೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಈ ಥರ ಆಟಗಳೆಲ್ಲ ಇಷ್ಟಪಟ್ಟು ಆಡ್ತಾರೆ ಮಕ್ಕಳು. ಗಂಡು ಮಕ್ಕಳಂದರೆ ಅಷ್ಟೊಂದು ಈ ಥರದ್ದೆಲ್ಲ ಆಟ ಇಷ್ಟಪಡಲ್ಲ, ಬಟ್ ಇವಳಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ಅವಳಿಗೆ ಅಂತ ಹೇಳಿಬಿಟ್ಟು ಇದನ್ನು ತರಿಸಿದ್ವಿ. ಅವಳಂತೂ ಮಧ್ಯಾಹ್ನ ಇದು 12 ಗಂಟೆ ಹಂಗೇನೋ ಪಾರ್ಸೆಲ್ ಬಂದಿತ್ತು ಅವಳು ಊಟದ ಟೈಮ್ಗೆ. ಬಟ್ ಊಟ ಮಾಡೋಣ ಬಾ ಅಂತಂದರೆ ಬರ್ತಾನೆ ಇಲ್ಲ. ಅವಳಿಗೆ ಹೊಸ ಟಾಯ್ಸ್ ಬಂದುಬಿಟ್ಟಿದೆಯಲ್ವ, ಅದರಲ್ಲೇ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ಕುತ್ಕೊಂಡಿದ್ಲು. ಸರಿ ಅಂತ ಹೇಳ್ಬಿಟ್ಟು ಇನ್ನು ಊಟ ಮಾಡಿಸ್ಬೇಕು, ಇಲ್ಲಿ ಆಟ ಆಡ್ಕೊಂಡು ಹೆಂಗೋ ಊಟ ಮಾಡಿಸ್ಬೋದು ಅಂತ ಹೇಳಿ ಇನ್ನು ಅವಳಿಗೆ ಊಟ ಕೂಡ ಮಾಡಿಸಿ ನಿದ್ದೆ ಮಾಡಿಸ್ಬೇಕು. ಹಾಗೆ ಅವಳು ಆಟ ಆಡ್ಕೊಳ್ತಾ ಇದ್ದಾಳೆ ಇಲ್ಲಿ.
ಹಾಗೆ ನೋಡ್ಬೋದು, ಇದರಲ್ಲಿ ಸುಮಾರಷ್ಟು ಐಟಮ್ಸ್ ಕೂಡ ಕೊಟ್ಟಿದ್ದಾರೆ. ಕಪ್ ಆ್ಯಂಡ್ ಸಾಸರ್ ಆಗಿರ್ಬೋದು, ಪ್ಲೇಟ್ಸು, ಪಾತ್ರೆಗಳು, ಸ್ಪೂನು, ಏನೇನೋ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ, ಕ್ಯೂಟಾಗಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನಿಮಗೂ ಬೇಕು ಅಂತಂದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ ಇಂಟ್ರೆಸ್ಟ್ ಇದ್ದರೆ. ಹಾಗೆ ಮತ್ತೆ ನಾನು ಮಧ್ಯಾಹ್ನ ಏನೂ ರೆಕಾರ್ಡ್ ಮಾಡಿಲ್ಲ, ಊಟ ಎಲ್ಲ ಆಗಿ ನಾನು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ನಿದ್ದೆ ಏನೂ ಮಾಡಿಲ್ಲ. ಬಟ್ ಒಂದು ಸ್ವಲ್ಪ ಹೊತ್ತು ಹಂಗೆ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಸಂಜೆ ಮತ್ತೆ ಹೊರಗಡೆ ಬಂದು ಇವಾಗ ಸ್ವಲ್ಪ ಗಿಡಗಳನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಗುಲಾಬಿ ಗಿಡ ಎಲ್ಲ ಹೂವಾಗಿ ಇರೋದನ್ನೆಲ್ಲ, ಹಾಗೆ ಒಂದು ಸ್ವಲ್ಪ ಕೆಲವೊಂದು ಜೀನಿಯಾ ಬೀಜಗಳೆಲ್ಲ ರೆಡಿಯಾಗಿತ್ತು, ಅಂದರೆ ಒಣಗಿತ್ತು. ಸೊ ಅದನ್ನು ಕಟ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕ್ಯಾಮ್ರಾ ಇಟ್ಟು ಹೋಗಿದ್ರೆ ನಮ್ಮ ಮಗಳಂತೂ ಬಂದು ಕ್ಯಾಮ್ರಾ ಮುಂದೆನೇ ಡ್ಯಾನ್ಸ್ ಆಡಿಕೊಂಡು ಅದನ್ನು ಕ್ಯಾಮ್ರಾ ತೆಗಿಯೋಕ್ಕೆ ಬರ್ತಾಳೆ, ಈ ಥರ ಎಲ್ಲ ಮಾಡ್ತಾಳೆ ನೋಡಿ. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಗಿಡಗಳಲ್ಲಿ ಏನು ಹೂವೆಲ್ಲ ಆಗಿರುತ್ತಲ್ವ, ಅದನ್ನು ಸ್ವಲ್ಪ ಕಟ್ ಮಾಡಿ ಹೂವನ್ನು ಎಲ್ಲ ಬಿಸಾಡ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಚೆನ್ನಾಗಿ ಮತ್ತೆ ಚಿಗುರ್ಕೊಂಡು ಅದು ಚೆನ್ನಾಗಿ ಹೂವು ಬಿಡತ್ತೆ, ಅದಕ್ಕೋಸ್ಕರ. ಇಲ್ಲಾಂತಂದರೆ ಹಂಗೆ ಇರುತ್ತೆ ಒಂಥರ ಒಣಕೊಂಡು ಒಣಕೊಂಡು. ಹೂವು ಆಗಿರೋದನ್ನೆಲ್ಲ ಕಟ್ ಮಾಡಿ ಬಿಸಾಡ್ಬಿಡ್ತಾ ಇದ್ದೀನಿ. ಆ್ಯಂಡ್ ಜೀನಿಯಾ ಕೂಡ ಅಷ್ಟೇ ಒಣಗಿತ್ತು, ಅದೊಂದು ಸ್ವಲ್ಪ ಮಳೆ ಬರೋ ಥರ ಬೇರೆ ಇತ್ತು. ಮಳೆ ಬಂದರೆ ಮತ್ತೆ ಅದನ್ನು ಒಣಗಿಸೋಕ್ಕೆ ತುಂಬ ದಿನ ಬೇಕು, ಅದಕ್ಕೋಸ್ಕರ ಇವಾಗಲೇ ಕಟ್ ಮಾಡಿ ನೆರಳಲ್ಲಿ ಹಾಕಿ ಒಣಗಿಸ್ಕೊಡ್ಬೋದು ಅಂತೇಳಿ ಎಲ್ಲ ಕೊಯ್ತಾ ಇದ್ದೀನಿ. ಮಗಳು ಕೂಡ ವಾಕಿಂಗ್ ಮಾಡ್ತಾಯಿದ್ಲು, ಆಟ ಆಡ್ಕೊತಾ ಇದ್ಲು ಮಣ್ಣಲ್ಲಿ ಅದು ಇದು ಅಂತ ಹೇಳಿಬಿಟ್ಟು ಹಾಗೆ ಹೊರಗಡೆ ಸುತ್ತಾಡಿಕೊಂಡು ನಮ್ಮ ಕೆಲಸ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಅತ್ತೆನೇ ಗಾರ್ಡನ್ನು ಕೆಲಸಗಳೆಲ್ಲ, ಅಂದರೆ ಇಲ್ಲಿ ಕೆಳಗಡೆ ಎಲ್ಲ ಆಲ್ಮೋಸ್ಟ್ ಅವರೇನೆ ಮಾಡೋದು, ಈ ನೀರು ಹಿಡಿಯೋದಾಗಿರ್ಬೋದು ಆ ಥರ ಎಲ್ಲ. ಬಟ್ ನಾನು ಒಂದೊಂದು ಸಲ ಟೈಮ್ ಇದ್ದರೆ ನನಗೆ ಈ ಥರ ಏನಾದರೂ ಮಾಡ್ತಿರ್ತೀನಿ ಚಿಕ್ಕ ಪುಟ್ಟದು ಅಷ್ಟೇ. ಹೊಸದೇನಾದರೂ ಈ ಥರ ಗಿಡಗಳೇನಾದರೂ ಹಾಕೋದಿದ್ರೆ ಅದೊಂದೊಂದು ಹಾಕ್ತೀನಿ ಅಷ್ಟೇನೆ, ಬೇರೇನೂ ಜಾಸ್ತಿ ಮಾಡೋಕ್ಕೆ ನನಗೂ ಟೈಮ್ ಆಗಲ್ಲ. ಯೂಶ್ವಲಿ ಪಾಪು ಇರ್ತಾಳಲ್ವ, ಅವಳು ನಾನು ಜೊತೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಕೆಲಸನ ಫಿನಿಷ್ ಮಾಡೋಕ್ಕೆ ಬಿಡಲ್ಲ, ಅರ್ಧದಲ್ಲೇ ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗಬೇಕು, ಆ ಥರ ಆಗುತ್ತೆ. ಸೊ ಅದೇ ಮೇನ್ ಪ್ರಾಬ್ಲಮ್ ಆಗೋದು, ಆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಯಾವುದೇ ಕೆಲಸಕ್ಕೆ ಹೊರಟ್ರು. ನೋಡಿ ಇವಾಗ ನಮ್ಮ ಮೆಣಸಿನ್ಕಾಯಿ ಗಿಡ ನೋಡಿ ಈ ಥರ ಇದೆ. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಅದಕ್ಕೆ ಸ್ಪ್ರೇ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ನನಗೆ ಯಾಕೋ. Because ನೋಡಿ ಎಲೆಗಳೆಲ್ಲ ಹಿಂಗೆ ಆಗಿಬಿಟ್ಟಿದೆ ಅಂತಂದರೆ ಏನೋ ಬಿಳಿ ಬಿಳಿಯಾಗಿ ಬಗ್ಸ್ ಎಲ್ಲ ಏನೂ ಇಲ್ಲ, ಬಟ್ ಆದ್ರೂ ಏನೋ ಒಂಥರ ಇದೆ, ಇನ್ನು ಹೂ ಬಿಡೋ ಥರ ಇದೆ, ಗೊತ್ತಿಲ್ಲ ಏನಾದರೂ ಆಗುತ್ತೋ ಏನು ಅಂತ. ಫ್ರೆಂಡ್ಸ್, ಹಾಗೆ ನಾನು ನಿನ್ನೆ ಉದ್ದಿನ ವಡೆ ಮಾಡಿದ್ದೆ, ಅದರದ್ದು ಕ್ಲಿಪ್ಪಿಂಗ್ಸ್ ಒಂದು ಸ್ವಲ್ಪ ತಕ್ಕೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ ಇವಾಗ ನೋಡಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಮೊದಲ ಬಾರಿಗೆ ತೂತು ವಡೆ ಆಗ್ತಾ ಇದೆ ನಮ್ಮಲ್ಲಿ. ಯಾವ ಥರ ಆಗುತ್ತೋ ಗೊತ್ತಿಲ್ಲ. ವಡೆನಲ್ಲಿ ತೂತು ಮಾಡೋದಕ್ಕೆ ತುಂಬಾ ಕಷ್ಟಪಡ್ತಿದ್ದಾಳೆ.
ಏನಿಲ್ಲ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಹಂಗೋ ಹಿಂಗೋ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ಗೆ ಬೈಕೆ ಆಗೋಗಿದೆ.
ಬಯಕೆ ಏನಿಲ್ಲ, ನಾನು ಒಂದು ಸಲ ಮಾಡಿದ್ದೆ. ಬಟ್ ನಾನು ಮಾಡುವಾಗ ಒಂದು ಎಡವಟ್ಟಾಗಿತ್ತು. ಏನಂದರೆ ಬೇಕಿಂಗ್ ಸೋಡಾ ಬೇರೆ ಹಾಕಿದ್ದೆ.
ಅಲ್ಲ, ನೀವು ಉದ್ದಿನ ಹಿಟ್ಟಿಗೆ ಬೇಕಿಂಗ್ ಸೋಡಾ ಹಾಕೋದಿತ್ತು.
ನೋಡಿ, ಇದರಲ್ಲಿ ಫಿಂಗರ್ ಪ್ರಿಂಟ್ ಎಲ್ಲ ಇದೆ, ಬಯೋಮೆಟ್ರಿಕ್ ಎಲ್ಲ ಅನ್ಲಾಕ್ ಮಾಡ್ಬೋದು ಇದರಲ್ಲಿ.
ಏನಿಲ್ಲ, ಆ ಥರ ಕೆಂಪಪ್ಪ ಸುಮಾರು ಬೇಕಾಳೆಲ್ಲ.
ಫ್ರೆಂಡ್ಸ್, ಏನು ಗೊತ್ತಾ, ಉದ್ದಿನ ವಡೆ ಮಾಡುವಾಗ ಈ ಥರ ಹಿಟ್ಟನ್ನು ಈ ಥರ ನೀರಿಗೆ ಹಾಕಿದಾಗ ಅದು ಈ ಥರ ತೇಲಬೇಕು. ಹಾಗಾದರೆ ಅದು ಕರೆಕ್ಟಾಗಿ ಆಗಿದೆ ಅಂತ, ಅಂದರೆ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ನಾನು ಯೂಟ್ಯೂಬ್ ನೋಡಿ ಒಂದು ಟ್ರಿಕ್ಕನ್ನು ಕಲ್ತ್ಕೊಂಡಿರೋದು. ಹೇಳಿ, ನಿಮಗೆಲ್ಲ ಗೊತ್ತಿದೆಯಾ ಈ ಟ್ರಿಕ್ಕು? ಆ್ಯಂಡ್ ನೀವೆಲ್ಲ ಮಾಡ್ತೀರಾ ಅಂತಲೂ ನನಗೆ ಕಮೆಂಟ್ ಮಾಡಿ. ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡಿ, ಎಷ್ಟು ಸಖತ್ತಾಗಿ ಬರ್ತಾ ಇದೆ. ನನಗಂತೂ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ನೋಡಿ, ಕಲರ್ ನೋಡಿ ನೋಡಿ ನೋಡಿ, ನಮ್ಮ ಯಜಮಾನ್ರಿಗೆ ಸ್ಕರ ಮಾಡ್ತಾ ಇರೋದು.
ಇದು ಆ್ಯಕ್ಚುಲಿ ನನಗೆ ಫೇವ್ರೇಟ್ ಇದು. ಇಡ್ಲಿ ವಡೆ ಡಿಪ್ ಸಖತ್ತಾಗಿರುತ್ತೆ.
ನನಗೂ ಇಷ್ಟ. ಬಟ್ ಇವತ್ತು ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ಸಾಂಬಾರು ಮತ್ತು ವಡೆ. ಇದು ಸಂಜೆಗೆ ಮಾಡ್ತಾ ಇರೋದು ನಾನು, ಬೆಳಗ್ಗೆ ಮಾಡೋಕ್ಕೆಲ್ಲ ಹೋಗ್ತಿಲ್ಲ.
ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಇವಾಗ ತೂತು ವಡೆ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದನ್ನು. ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಹೇಗೆ ಅಂತ ರೆಸಿಪಿ ಗೊತ್ತಿತ್ತು, ಬಟ್ ಯಾವತ್ತೂ ಮಾಡೇ ಇರಲಿಲ್ಲ. ಚೆನ್ನಾಗಿ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ಇವತ್ತು ಟ್ರೈ ಮಾಡಿದೆ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಚೆನ್ನಾಗಿತ್ತು. ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ನೋಡಿ, ಫಸ್ಟ್ ಟೈಮ್ ಮಾಡಿರೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಕ್ಲೀನಾಗಿ ಚೆನ್ನಾಗಿ ಮಾಡಿದೀಯಾ ಅಂತ ಹೇಳ್ಬಿಟ್ಟು. ಕ್ರಂಚಿಯಾಗಿ ಚೆನ್ನಾಗಾಗಿತ್ತು. ಆ್ಯಂಡ್ ಅಮ್ಮ ಮಾಡ್ತಾಯಿದ್ರು ಮುಂಚೆ, ನಮ್ಮ ಮದುವೆಗಿಂತ ಮುಂಚೆ. ಅವಾಗ ನೋಡ್ಕೊಂಡಿದ್ದೆ ನಾನು ಹೆಂಗೆ ಮಾಡ್ತಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮತ್ತೆ ಒಂದ್ಸಲ ಯೂಟ್ಯೂಬಲ್ಲೆಲ್ಲ ನೋಡಿಬಿಟ್ಟು ಆಮೇಲೆ ಮಾಡಿರೋದು, ಟ್ರೈ ಮಾಡಿರೋದು. ಸೊ ಸಖತ್ತಾಗಿ ಬಂದಿತ್ತು. ಇದಕ್ಕೊಂಥರ ತೆಳುವಾಗಿರೋ ಸಾಂಬಾರೆಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಇದ್ದರೆ. ಆ್ಯಂಡ್ ಇದಕ್ಕೆ ನಾನು ಏನು ಹಿಟ್ಟಿಗೇನು ಹಾಕಿಲ್ಲ ಸ್ಪೆಷಲ್ಲಾಗಿ ಅಂದರೆ, ಒಂದು ಸ್ವಲ್ಪ ಕೊಬ್ಬರಿ ಸಣ್ಣದಾಗಿ ಕಟ್ ಮಾಡಿರೋದು, ಒಂದು ಸ್ವಲ್ಪ ಪೆಪ್ಪರು, ಅದ್ರ ಜೊತೆಗೆ ಕರಿಬೇವು, ಹಸಿಮೆಣಸಿನ್ಕಾಯಿ, ಉಪ್ಪು, ಇದಿಷ್ಟೇ ಹಾಕಿರೋದು. ಗಟ್ಟಿಯಾಗಿ ಸ್ವಲ್ಪ ಉದ್ದಿನ ಹಿಟ್ಟನ್ನು ರುಬ್ಕೊಂಡಿದ್ದೆ ಅಷ್ಟೇನೆ. ಕ್ರಂಚಿಯಾಗಿ ತುಂಬ ಚೆನ್ನಾಗಾಗಿದೆ, ನೋಡ್ಬೋದು. ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಕ್ರಂಚಿಯಾಗಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅಕ್ಕಿ ಹಿಟ್ಟು ಅದನ್ನು ಏನೂ ಸೇರಿಸ್ಕೊಂಡಿಲ್ಲ. ಬೇಕಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೊಳ್ಬೋದು. ನಾನು ಜಸ್ಟು ಉದ್ದಿನ ಹಿಟ್ಟಲ್ಲೇ ಮಾಡಿರೋದು. ಚೆನ್ನಾಗಿ ಬಂದಿತ್ತು ಮಾತ್ರ, ಹೋಟೆಲ್ ಸ್ಟೈಲಲ್ಲೇ ಇತ್ತು. ನನಗೇನು ಸ್ವಲ್ಪ ಏನೋ ಶೇಪ್ ಒಂದು ಸ್ವಲ್ಪ ಬೇರೆ ಥರ ಅನ್ನಿಸ್ಬೋದು, ಅದು ಬಿಟ್ಟರೆ ಟೇಸ್ಟ್ ವೈಸು ಸೇಮ್ ಚೆನ್ನಾಗೇ ಇತ್ತು.
ಹೆಂಗಾಯ್ತು?
ಲೈಕ್ ಲೈಕ್.
ಕರ್ಕುರ ಇದು.
ಹರಿಪ್ರಸಾದ್ ನಂಗೆ ಆಯ್ತು.
ಹೌದಾ? ಕರ್ಕುರ ಹೇಳ್ತಲ್ಲ.
ಮಗಳು ಅಷ್ಟೊಂದು ಇಷ್ಟಪಡಲ್ಲ ಉದ್ದಿನ ವಡೆನ, ಯಾಕೋ ಗೊತ್ತಿಲ್ಲ. ಅವಳು ಮುಂಚೆಯಿಂದನೂ ಹೋಟೆಲಲ್ಲಿ ತೊಗೊಂಡಿದ್ರು ಅವಳೇನೋ ತಿಂತಾ ಇರಲಿಲ್ಲ ಅದನ್ನು. ಇವತ್ತೂ ಅಷ್ಟೇನು ಇಷ್ಟಪಟ್ಟೇನು ತಿಂದಿಲ್ಲ, ಒಂದೆರಡು ಪೀಸ್ ಬಾಯಿಗೆ ಹಾಕ್ಕೊಂಡ್ಳು ಅಷ್ಟೇ. ಅದೆಲ್ಲ ಆಗಿಬಿಟ್ಟು ನಾನಿಲ್ಲಿ ಉದ್ದಿನ ವಡೆ ತಿಂತಾಯಿದ್ದೆ. ಅವಳು ರೂಮಲ್ಲಿ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ಲು. ಸುಮ್ಮನೆ ಇನ್ನು ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಕುತ್ಕೊಂಡು ತಿನ್ನೋಣ ಅಂತ ಇಲ್ಲಿ ತಿಂತಾಯಿದ್ದೆ. ಅಷ್ಟರಲ್ಲಿ ಅವಳು ಕೂಡ ಆಟ ಆಡ್ತಾಯಿದ್ಲು. ಹಾಗೆ ಕುಕ್ಕರು, ಸೌಟು, ಪಾತ್ರೆ ಎಲ್ಲ ಎತ್ಕೊಂಡು ಬಂದಿದ್ದಾಳೆ ನೋಡಿ. ಅವಳಿಗೆ ಆಟ ಆಡೋಕ್ಕೆ ಈ ಥರ ಎಲ್ಲ ಬೇಕಾದ್ರೆ ನೀರು ಬೇರೆ ಹಾಕಬೇಕು. ಆಮೇಲೆ ಲಾಸ್ಟಲ್ಲಿ ಎಲ್ಲನೂ ಸುರಿದ್ಬಿಟ್ಟು ಹೋಗ್ತಾಳೆ ನೆಲಕ್ಕೇ ಹಾಕಿ, ಆ ಥರ ಎಲ್ಲ ಮಾಡ್ತಾಳೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೂರಿಸಿದ್ದೀನಿ. ಫ್ರೆಂಡ್ಸ್, ನಮ್ಮ ಆ್ಯನಿವರ್ಸರಿ ಸ್ಪೆಷಲ್ಗೆ ನಾವು ಕುಂದಾಪುರ ಸೈಡ್ ಒಂದು ಬೀಚ್ ಸೈಡ್ ಕಾಟೇಜ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಪ್ಲೇಸ್ ಅಂತೂ. ನಾನು ಕಂಪ್ಲೀಟ್ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಯಾರಾದರೂ ಚೆಕ್ ಮಾಡಿಲ್ಲ ಅಂತಂದರೆ ಚೆಕ್ ಮಾಡಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಖಂಡಿತವಾಗ್ಲೂ ಆ ಪ್ಲೇಸ್ಗೆ ಹೋಗ್ಬೋದು. ಲಿಂಕನ್ನು ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡದೆ ಚೆಕ್ ಮಾಡಿ. ಆ್ಯಂಡ್ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.